ಈ ಹಾಡಿಗೆ ಮತ್ತ ನಮ್ಮ ನಿಮ್ಮೆಲ್ಲರನ್ನ ಅಗಲಿ ಹೋಗಿದಾರೆ ಯಾರು ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತ ಸೊನ್ಯಾಳದ ಹನುಮಂತ ಗೌಡ್ರು.
ಹನುಮಂತ ಗೌಡ್ರು.
ನಮ್ಮ ಹಾಲು ಮತದ ಕಳಸನ ಗುಡಿ ಕಳಸನೆ ಬಿದ್ದಂಗ ಆಗ್ಯದ.
ಹೌದು.
ಆದರೂ ಕೂಡ ಇವತ್ತು ಅವತ್ತು ಏನಾಗಿತ್ತಪ್ಪ ಅಂದ್ರ,
ಏನಾಗಿದ್ರಪ್ಪ ನಾಗನ ಸೂರ್ದಾಗ?
ಆ ನಾಗನ ಸೂರದಾಗ ತಾಯಿ ಬಗ್ಗೆನೆ ಇದೇ ಮಾತು ಹೇಳ್ತಿದ್ದೆ.
ಹೇಳ್ತಿದ್ದೇವೆ.
ಈ ತಾಯಿ ಬಗ್ಗೆ ಹನುಮಂತ ಗೌಡ್ರು ಹೇಳಿದ ಕತ್ತೀರಿ ಇದು ಬಂಧುಗಳೇ,
ಸೊನ್ಯಾಳ ಗೌಡ್ರು.
ಇದು ಸೊನ್ಯಾಳ ಗೌಡ್ರು ಹೇಳಿರ್ತಕ್ಕಂಥ ಮಾತ.
ಹೌದು.
ಅದ ಕಥೆಯನ್ನ ಅಲ್ಲಿ ಸ್ಟೇಜ್ ಮೇಲೆ ಹೇಳ್ತಿದ್ದೆ.
ಹೇಳ್ತಿದ್ದೇವೆ.
ಇಲ್ಲಿ ಕತಿ ನನ್ನ ಸ್ಟೇಜ್ ಮೇಲೆ ಮುಗಿತಿ.
ಮುಗೀತು.
ಸೊನ್ಯಾಳ ಗೌಡ್ರ ಹನುಮಂತ ಗೌಡ್ರ ಜೀವ ಬಿಟ್ಟಿದ್ರತ್ ಬಂಧುಗಳ, ಜೀವ ಬಿಟ್ರು.
ಹೌದು.
ನೋಡ್ರಿ, ಅವ್ರ ಮಾತಿಗೆ ಮತ್ತ ಈ ಕತ್ತಿಗೆ ಎಟ್ಟ ಸಂಬಂಧದ, ಹೌದಿಲ್ಲ?
ಹೌದು.
ಇಲ್ಲಿ ಸ್ಟೇಜ್ ಮೇಲೆ ಕತ್ತಿ ಅದನ್ನೇ ಹೇಳ್ತಿದ್ದೆ ಕರೆಕ್ಟ್ ಎರಡು ಗಂಟೆಗೆ ಪಾಳೆ. ಅಲ್ಲಿಂದಲೇ ಬಿಟ್ಟು ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ. ಅವತ್ತು ಇಲ್ಲೇ ನಿಲ್ಲಿಸಿದ್ದೆ, ಇದೇ ಮಾತು ಹೇಳ್ತಿದ್ದೆ. ಇಲ್ಲಿ ಮಾತು ಮುಗಿತಿ, ಅಲ್ಲಿ ಜೀವ ಗೌಡ್ರ ಜೀವ ಹೋಯ್ತು.
ಹೌದು, ಇದೇ ನುಡಿಗೆ ಹೇಳು.
ಇದೇ ನುಡಿಗೆ ಕೇಳು. ಅಲ್ಲಿಂದಲೇ ಬಿಟ್ಟು ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ. ಮುಗಿಸ್ತೀನಿ, ದಯವಿಟ್ಟು ಲಕ್ಷ ಕೊಟ್ಟು ಕೇಳ್ರಿ ಈ ಮಾತಿನೊಳಗ.
ಹೌದಾ?
ಆ ಸಿದ್ದು ತಮ್ಮ ನಿಮ್ಮವ್ವ ಏನು ಮಾಡ್ಯಾಳ
ನಿಮ್ಮ ಅವನ್ ಹುಳುಕ್ ಹೊಡ್ತದ.
ಹೇಳಿದ್ರ ಮಾತ.
ಏನವ ಮಾತ?
ಮನೆ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರ.
ಹೇಳ್ಯಾನ ಸಿದ್ದು ನಾನು ಹೇಳ್ಯಾನ.
ಆ ತಮ್ಮನು ಆಚೆ ಕಡೆ ಹೇಳಿ ನಮ್ಮವ್ವ ಮೊದಲ ಗುರು ಆಗ್ಯಾಳ, ನಮ್ಮವ್ವನೇ ಜಗತ್ತಕ್ಕ ಶ್ರೇಷ್ಠದಳ ಅಂತೇಳಿ ಮಾತು ಹೇಳಿದ.
ಹೇಳಿದ.
ನಿಮ್ಮವ್ವ ಏನು ಮೊದಲ ಮಕ್ಕಳಿಗೆ ಸರಿಯಾಗಿ ಪಾಠ ಕಲಿಸತ್ತೆ ಹೇಳ ಮೊದಲು ನಿಮ್ಮವ್ವಗ.
ನಿಮ್ಮ ಮಮ್ಮಿ ಹೇಳ ಸರಿಯಾಗಿ ಮನ್ಯಾಗ ಮಕ್ಕಳಿಗೆ ಸಾಲಿ ಕಲ್ಸುದು.
ಇದು ಹ್ಯಾಂಗ ಮಾತು ನೆನಪಿಗೆ ಬರ್ಲಾಕತ್ತದಪ್ಪ ಅಂದ್ರ,
ಹೆಂಗ ಬರ್ತೈತವ ಮಾತ?
ನೇರಲಕೇರಿ ಅಂತ ಒಂದು ಗ್ರಾಮ ಒಂದು ಒಂದು ಊರಾಗಿತ್ತು, ಒಂದು ಗ್ರಾಮ ಇತ್ತು.
ಇತ್ತು.
ಆ ಗ್ರಾಮದಾಗ ಒಬ್ಬಾಕಿ ಹೆಣ್ಮಗಳಾಗಿರ್ತಕ್ಕಂಥಕ್ಕೆ ಸಂತಿ ಮಾಡ್ಕೊಂಬರಾಕ ಪ್ಯಾಟಿಗೆ ಹೋದಳು.
ಬಾಜಾರ್ಕ್ ಹೋಗಿದ್ರು.
ಪ್ಯಾಟಿಗೆ ಹೋದಂತ ಸಂದರ್ಭದಾಗ ಮಗ ಹಿಂದಿಂದ ಬೆನ್ ಹತ್ತಿದ.
ಹೌದು.
ಆ ಪ್ಯಾಟಿ ಒಳಗ ಮಗ ಆಗಿನ ಮಾವಿನ ಸೀಸನ್ ಇತ್ರಿ, ಮಾವಿನ ಹಣ್ಣಿನ ಸೀಸನ್ ಇತ್ತು.
ಇತ್ತು.
ಪ್ಯಾಟಿ ಒಳಗ ಹೋಗಿ ತಾಯಿಗೆ ಕೇಳ್ತಾನ ಮಗ, ಯವ್ವ ನನಗ ಮಾವಿನ ಹಣ್ಣು ಕೊಡಿಸಿಕೊಡು, ತಿನ್ನುವಂಗಾಗಿದೆ, ಮಾವಿನ ಹಣ್ಣು ಬೇಕತ್ತ. ಹುಡುಗ ಅಳ್ಳಿಕತ್ತಿ
ಒಂದ್ ಸೌಂಡ್ ಶವಾತಿಲ್ಲಕತ್ತು.
ಅಳ್ಳಿಕತ್ತು. ಅಳುವಂತ ಸಂದರ್ಭದಾಗ ತಾಯಿ ಮಗನ ಕಡೆ ಲಕ್ಷ್ಯ ಕೊಡ್ಲಿಲ್ಲ.
ಹೌದು.
ಹಂಗೆ ಸಂತಿ ಮಾಡಿಳು. ಸಂತಿ ಮಾಡಿ ಹುಡುಗ ಅಳಾಕತ್ತಿ ಹಂಗಿ ಹರ್ಕೊತ್ತು ಮಣ್ಣು ತೂರಿದ. ಎಟ್ಟು ಹೊಯ್ಕೊಂಡ ಕರೆ ಒಂದು ಮಾವಿನ ಹಣ್ಣು ಕೊಡಿಸಿಕೊಡ್ಲಿಲ್ಲ ತಾಯಿ, ಮಾವಿನ ಹಣ್ಣು ಕೊಡಿಸಿಕೊಡ್ಲಿಲ್ಲ ಮಗನಿಗೆ.
ಕೊಡ್ಲಿಲ್ಲವ.
ಅವಾಗ ತಾಯಿ ಸಂತಿ ಮಾಡ್ಕೊಂಡು ವಾಪಸ್ ಮನೆಗೆ ಬಂದ್ರು.
ಹೌದು.
ಮನೆಗೆ ಬಂದ ಪಡಸಾಲಿ ಒಳಗ ಮುದುಕಿ ತಾಯಿಗಿರ್ತಕ್ಕಂಥಕ್ಕೆ ಸಂತಿ ಗಂಟು ಬಿಚ್ಚಿ ಬಿಚ್ಚಿ ಇಡ್ಲಿಕತ್ತಿಳು.
ಇಡ್ಲಾಕತ್ತಿದ್ರು.
ಮಗ ಆಗಿರ್ತಕ್ಕಂಥ ಎರಡು ಮಾವಿನ ಹಣ್ಣು, ಎರಡು ಕೈಯಾಗ ಒಂದೊಂದು ಮಾವಿನ ಹಣ್ಣು ಹಿಡ್ಕೊಂಡು ಹೋಗಿ ತಾಯಿಗೆ ತೋರಿಸ್ತಾನೆ. ಯವ್ವ ಅಂದವ, ಯವ್ವ ಎರಡು ಹಣ್ಣು ಕೊಡಿಸಿಕೊಡು ತಿಳ್ಕೊಂಡು ಅತ್ಯ ಕರದೆ ಚೀರಾಡದೆ ಕೊಡಿಸಿಕೊಡ್ಲಿಲ್ಲ.
ಓ ಬೆಕ್ಕಾದ ಮಾಡ್ದೆ.
ನಾ ಹೆಂಗ ತಂದಿ ನೋಡ್ದ, ಹೆಂಗ ತಂದಿ ನೋಡದೆ ತಾಯಿಗೆ ತೋರಿಸಿದೇವ್ ಮಗ.
ಮಗ ತೋರ್ಸು ಮಾವಿನ ಹಣ್ಣ.
ಮಾವಿನ ಹಣ್ಣು ತೋರಿಸಿದ.
ಹೌದ್
ಅವಾಗ ತಾಯಿಗಿರ್ತಕ್ಕಂತಕ್ಕೆ ತಂದ್ರು ತಂದಿ ಮಗನ ನನಗೊಂದು ಹೋಳಿ ಹೆಂಚಿ ಕೊಡು ಅಂದಳಿಕಿ.
ಹೌದಾ?
ಆಯ್ತಂದ ಮಗ ಒಂದು ಹೋಳಿ ಹೆಂಚಿ ಕೊಟ್ಟ ತಾಯಿಗೆ.
ಕೊಟ್ಟ.
ತಾಯಿ ತಿಂತಿದ್ಲು.
ತಿಟ್ಟದ್ದು ಏನ್ ಹೇಳ್ತಿಳು?
ಮಾವಿನ ಹಣ್ಣು ಬಹಳ ರುಚಿ ಇತ್ತು. ತಾಯಿ ಮಗನಿಗೆ ಹೇಳ್ತಾಳ,
ಏನಂತ ಹೇಳ್ತಾಳ ತಾಯಿ?
ಮಗನೇ ತರದು ತಂದೆ ಎಷ್ಟು ರುಚಿ ಐತಿ ಹಣ್ಣ, ತರದು ತಂದೆ ಇನ್ನೊಂದು ತರಬೇಕಾಗಿತ್ತಲ್ಲೋ, ಇನ್ನೊಂದು ತರಬೇಕು, ಎಷ್ಟು ರುಚಿ ಇದೆ ಹಣ್ಣು ಅಂದ್ಲಕ್ಕಿ.
ಯಾರ್ಯಾಗ ತಂದಿ ಹೋ ಮಗನ, ಇನ್ನೊಂದ್ ಎರಡು ತರ್ಬೇಕಿಲ್ಲ.
ಎಷ್ಟು ರುಚಿ ಅದ ಅಂದ್ಲು.
ಹೌದ್.
ಇಟ್ಟು ಅನ್ಗುಡ್ದ ಮಗನಿಗೆ ಸಡ್ಲು ಸಿಕ್ತ್ರಿ ಮನ್ಯಾಗ. ಮನೆಯ ಮೊದಲ ಪಾಠಶಾಲೆ ಹೇಳಿದ ತಮ್ಮ.
ಇಲ್ಲಿ ಚಾಲು ಆಯ್ತು ನೋಡು ಪಾಠಶಾಲೆನೆ.
ಇಲ್ಲಿ ಪಾಠ ನಿಮ್ಮ ಮಗನಿಗೆ ಎಂತ ಪಾಠಶಾಲೆ ಅಂತ ನೋ ಮುಂದೆ ನೋಡು.
ಹೇಳವ.
ಹೌದಿಲ್ಲ?
ಹಾ.
ಸಣ್ಣಂಗೆ ಮಗ ಕಳ್ತನ ಮಾಡಕ್ ತುಡುಗು ಮಾಡಕ್ ಶುರು ಮಾಡಿದೆವ.
ಕಳತಾನಕ್ಕೆ ಚಾಲು ಆಯ್ತು.
ಆ ಮಾವಿನ ಹಣ್ಣು ತುಡುಗು ಮಾಡಿದ ತಾಯಿ ಹೊಡಿಲಿಲ್ಲ ಬಡಿಲಿಲ್ಲ, ಸುಮ್ಮ ಕೂತಿಳು. ಇನ್ನೊಂದು ತರಬೇಕಾಗಿತ್ತು ನೋಡು, ಹಂಗಾರ ನಮ್ಮವ್ವ ನನಗ್ ಪರವಾನಗಿ ಕೊಟ್ಟಾಳ ಅಂದಿವ.
ಲೈಸೆನ್ಸ್ ಸಿಗ್ತೇವನಿಗೆ.
ಆಯ್ತಂದು ದಿನಾಲು ಹಾಂಗ ಅವ್ರ ಮನಿ ತುಡುಗು ಮಾಡೀನಿ, ಅವ್ರ ಇವ್ರ ಮನಿ ತುಡುಗು ಮಾಡಿ, ಒಂದು ಬೈಕ್ ತುಡುಗು ಮಾಡೀನಿ, ಮಾರ್ಕೊಂಡ್ ಬನ್ನಿ.
ಹೌದ್.
ಯಾರೋ ಹೆಣ್ಮಕ್ಳನ್ನ ಕೊಂದು ಅವ್ರು ಹೊಡೆದು ಬಡದು ಅತ್ಯಾಚಾರ ಮಾಡಿ ಅವ್ರ ಕೊಳ್ಳನ ತಾಳಿ ಹರ್ಕೊಂಡ್ ಬನ್ನಿ ಮಾರಾಟ ಮಾಡಿದೆ.
ಹೌದ್, ಬ್ಯಾಂಕ್ ಲೂಟಿ ಮಾಡ್ಲಕತ್ತ.
ಬ್ಯಾಂಕ್ ಲೂಟಿ ಮಾಡ್ಲಕತ್ತ.
ಹೌದ್.
ಎಷ್ಟೋ ಹೆಣ್ಣು ಮಕ್ಕಳ ಗಂಡಗಳನ್ನ ಸಾಯಿ ಹೊಡೆದ, ಅವ್ರ ಹೆಣ್ಣು ಮಕ್ಕಳನ್ನ ವಿಧವೆಯ ಮಾಡಿದ.
ಹೊಡೆದ. ಮಾಡ್ದ.
ಎಲ್ಲಾ ಮಾಡಿ ಮಾಡಿ ಬ್ಯಾಂಕ್ ಲೂಟಿ ಮಾಡಿ ಲಾಸ್ಟಕ್ಕ ಪೊಲೀಸರ ಕೈಯಾಗ ಸಿಕ್ಕಾಕೊಂಡ.
ಸಿಕ್ಕ ಪೊಲೀಸರ ಕೈಯಾಗ ಮಗ.
ಹೋಗಿ ಪೊಲೀಸರು ಹೋದ, ಹೋಗಿ ಹಿಡ್ಕೊಂಡು ಹೋದ್ರು, ಜೈಲಿಗೆ ಹಾಕಿರು. ಹೊಡೆದ ಬಡದ ಎಲ್ಲಾ ಹಿಂದಿಂದ ಮುಂದಿಂದ ಎನ್ಕ್ವೈರಿ ಮಾಡಿರು.
ಮಾಡಿದ್ರು.
ಎಲ್ಲಾ ಇವನೇ ತುಡುಗು ಮಾಡ್ಯಾನ ಅನ್ನೋದು ಗೊತ್ತಾಯ್ತು. ಲಾಸ್ಟಕ್ಕೆ ಗಲ್ಲು ಶಿಕ್ಷೆ ಆಯ್ತು ಮಗನಿಗೆ.
ನೋಡ್ರಿ ಮಾತ.
ಮಗನಿಗೆ ಗಲ್ಲು ಶಿಕ್ಷೆ ಆಯ್ತು. ಜೈಲರ್ ಹೇಳ್ತಾನ
ಏನ್ ಹೇಳ್ತಾನ ಹುಡುಗಗ?
ಹುಡುಗಗ ಏನಂತೇಳಿ, ನಾಳೆ ಇಂಥ ಹತ್ತನೇ ತಾರೀಕಿಗೆ ನಿಂದ ಆ ಗಲ್ಲು ಶಿಕ್ಷೆ ಆಗೋದೈತಿ, ಮತ್ತೆ ಏನ್ ಬೇಡ್ತಿ ಬೇಡ, ಆಸೆ ಏನೈತಿ, ಏನ್ ಬೇಡ್ತಿ ಬೇಡ ಅಂದವ ಜೈಲರ್ ಅಂದ.
ಏನತ್ತವ? ಆಗೋದ ಹುಡುಗಗ.
ಆ ಸಂದರ್ಭದಾಗ ಆ ಹುಡುಗ ಹೇಳ್ತಾನ, ಸರ ಇನ್ನ ಏನ್ ಮಾಡ್ಲಿ, ಎಲ್ಲಾ ಕೊಲೆ ಸುಲಿಗೆ ದರೋಡೆ ಮಾಡಿ ಎಲ್ಲಾ ಮಾಡಿ ಮಾಡಿನೇ ಇಲ್ಲಿ ಬಂದಿನಿ, ಪಾಪದ ಗಂಟು ತುಂಬ್ಯದ, ಕರ್ಮದ ಗಂಟು ತುಂಬ್ಯದ, ಇನ್ನ ಏನ್ ಮಾಡ್ಲಿ, ಇನ್ನ ಏನು ಬೇಕಾಗಿದೆ ನನಗೆ, ಏನು ಬೇಡ ಅಂದ ಹುಡುಗ.
ಏನತ್ರಿಪ್ಪ? ತುಂಬ್ಯಾದ.
ಸಾಕಾಗಿತ್ತು ಇವ್ ಜೀವನನೇ ಸಾಕಾಗಿತ್ತು,
ಏನೂ ಆಸೆ ಇಲ್ರಿ ಸರ ನನಗಿನ್ನ.
ಏನು ಇಲ್ಲ ಅಂತಂದ. ಆಯ್ತು, ದಿನ ಕೇಳ್ತಿದ್ದ ಜೈಲರ, ಇನ್ನ ಏನು ಇಲ್ಲ ಅತ್ತಿದ್ದಿವ.
ಹೌದು.
ದಿನ ಏನ್ ಕೇಳ್ತಿದ್ದ, ಏನು ಆಸೆ ಇಲ್ಲ ಅಂತಿದ್ದ.
ಹೌದು.
ಲಾಸ್ಟ್ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಜೈಲದೊಳಗ ಗಲ್ಲು ಶಿಕ್ಷೆ ಆಗುದಿತ್ತು ಮಗನಿಗೆ.
ಹೌದು.
ಜೈಲರ ರಾತ್ರಿ ಕೇಳ್ತಾನ, ರಾತ್ರಿ ಏಕ ಐದು ಗಂಟೆ ಸುಮಾರು ಏನಂದ, ಅಂತೂ ಇಂತೂ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಿಂದ ಗಲ್ಲು ಶಿಕ್ಷೆ ಆಗೋದೈತಿ.
ಏನತ್ತವ? ಏನಂದ? ಹೌದು.
ಕೊನೆಯದಾಗಿ ಎಂಟು ದಿನ ಎಂಟು ದಿನ ಕೇಳ್ಕೊತ ಬನ್ನಿ, ಏನು ಬೇಕಂದಿ, ಒಂದು ಏನು ಬೇಡಲಿಲ್ಲ, ಆಸೆನ ಇಲ್ಲ ಅಂದಿ.
ಹೌದು.
ಕೊನೆ ಲಾಸ್ಟ್ ತಿನ್ನಾಕರ ಏನು ಬೇಕಾದ್ರೆ ಕೇಳೋ, ಕೊಡ್ ತಂದು ಕೊಡ್ತೀನಿ ಅಂದವ ಜೈಲರ.
ಕೇಳ್ದ.
ತಿನ್ನಾಕರ ಏನಾರು ಬೇಕಾದ್ರೆ ಕೇಳು, ತಂದು ಕೊಡ್ತೀನಿ ಅಂದ. ಅವಾಗ ಮಗ ಹೇಳಿದ, ಹುಡುಗ ಹೇಳಿದ ಜೈಲರ್ಗ, ಸರ ಇಟ್ಟು ದಿನ ಎಂಟು ದಿನ ಕೇಳಿರಿ, ನಾ ಏನು ಬ್ಯಾಡ ಅಂದಿನಿ, ಲಾಸ್ಟ್ ಇವತ್ತು ನಾಳೆ ಒಂಬತ್ತು ಗಂಟೆಗೆ ನನ್ನ ಗಲ್ಲ ಪಾಸೆ ಆಗೋದೈತಿ, ಒಂದು ಲಾಸ್ಟ್ ನನ್ನ ಆಸೆ ಐತಿ, ನೆರವೇರಿಸ್ತೀರೇನ್ರಿ ಅಂದವ.
ಏನಂತ ಹೇಳ ಹುಡುಗ? ಬ್ಯಾಡ ಅಂದೀನಿ. ಏನು ಹೇಳುವ?
ಆಯ್ತು ಏನೈತಿ ಹೇಳು ಅಂದವ.
ಹೌದ್.
ಲಾಸ್ಟ್ ನಾಳೆ ಸಾಯ್ತೀನ, ಕೊನೆಯದಾಗಿ ಸಾಯುವಂತ ಸಂದರ್ಭದಾಗ ನಮ್ಮ ಅವ್ವನ ಜೋಡಿ ಒಂದ್ ಎರಡು ಮಾತು ಮಾತಾಡೋದೈತಿ, ನಮ್ಮ ಅವ್ವನ ಮುಖ ಕಣ್ಣ ತುಂಬ ನೋಡಿ ಜೀವ ಬಿಡ್ತೀನಿ, ನಮ್ಮ ಅವ್ವನ ತಂದು ತೋರಿಸ್ರಿ, ನಮ್ಮ ಅವ್ವನ ತಂದು ತೋರಿಸಿ ಅಂದವ.
ಹೌದ್. ಹೌದು ಹೌದವ ಮಾತ.
ಇಟ್ಟ ಅಂದ. ಆಯ್ತಂದ್ರ ಇವ್ರು ಜೈಲರ ಗಾಡಿ ಊರಿಗೆ ಬಿಟ್ಟ, ಹುಡುಕ್ಯಾಡಿ ತಂದ ತಾಯಿನ ತಂದ ಜೈಲಿಗೆ ಬಿಟ್ಟ.
ಹೌದು. ಬಿಟ್ಟು ಬಿಟ್ಟ.
ಹೊಳ್ಳಿ ಗಾಡಿ ಮೇಲೆ ತಾಯಿನ ಕರ್ಕೊಂಡು ಬರ್ಬೇಕಾರ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು ಬಂಧುಗಳೇ.
ಆಯ್ತು.
ಹುಡುಗ ಊಟ ಮಾಡಿ ಕೂಲಿದೊಳಗ ಮಲಗಿತ್ತು. ಜೈಲರ್ ಅಂತಾನ, ಅಂತೂ ಇಂತೂ ಹುಡುಗ ಮಾತ್ರ ಮಲ್ಕೊಂಡದ.
ಏನಂತ ನೀವ? ಮಕ್ಕೊಂಡದ.
ಆ ಹುಡುಗನ ಎಬ್ಸ್ಲಿಕ್ಕೆ ಹೋಗಬೇಡ್ರಿ, ನಾಳೆ ಬೆಳಿಗ್ಗೆ ಕರೆಕ್ಟ್ ನಾಲ್ಕು ಗಂಟೆಗೆ ಹುಡುಗ ತನ್ನಿಂದ ತಾನೇ ಅವ ಹೇಳ್ತಾನ.
ಹೌದು.
ಅವ ಎದ್ದು ಕೂಡಲೇ ತಾಯಿ ಮಗ ಮಾತಾಡ್ಲಿ ಬಿಡುನು, ತಾಯಿನ ಒಂದು ಕೋಲೆ ಹಾಕ್ರಿ, ಆ ಹುಡುಗನ ಒಂದು ಕೋಲೆ ಮಕ್ಕೊಂಡತಿ ಇರ್ಲಿ ಬಿಡ ನಾವು ಜೈಲರ.
ಹೌದು.
ಆಯ್ತಂದು ತಾಯಿನ ಒಂದು ಕೋಲೆ ಹಾಕಿರು. ಅಲ್ಲೇ ತಾಯಿ ಮಲ್ಕೊಂಡ್ರು. ಕರೆಕ್ಟ್ ನಾಲ್ಕು ಗಂಟೆಗೆ ಹುಡುಗಗ ಎಚ್ಚರ ಆಯ್ತು.
ಎಚ್ಚರ ಆಯ್ತು.
ಎಚ್ಚರ ಆಯ್ತು. ಎದ್ದು ಯಾ ಹುಡ ಅವಾಗ ಜೈಲರ್ ನೋಡ್ತಾನ, ಹುಡುಗ ಎದ್ದದ.
ಹೌದು. ಎದ್ದಾದ.
ಆ ತಾಯಿನ ಹೋದ ಹುಡುಗನ ಕೋಲೆದಾಗ ಬಿಡ್ರಿ ಅಂದವ.
ಬಿಡ್ರಿ ತಾಯಿನ ಒಯ್ದು.
ಬಂಧುಗಳೇ, ತಾಯಿನ ಹೋದ ಹುಡುಗನ ಕೋಲೆದಾಗ ಬಿಟ್ರು.
ಬಿಟ್ರು.
ಎಷ್ಟು ಹೆಂಗಾಗಬಾರ್ದ್ರಿ ತಾಯಿಗಳಿಗೆ. ಮಗ ಸಾಯ್ಲಿಕ್ ನಿತ್ತಾನ.
ತಾಯಿ ಮುಂದೆ ಮಗ
ಒಂಬತ್ತು ಗಂಟೆ ಮಟ್ಟ ಮಾತ್ರ ಮಗನ ಮುಖ ತಾಯಿಗೆ ಕಾಣ್ತದ. ಒಂಬತ್ತು ಗಂಟೆ ಮೀರ್ತ ಮಗನ ಜ ಆತ್ಮ ಹೋಗಿ ಜೀವ ಹೋಗ್ತದ.
ಹೋತದ.
ಹೋಗಿ ತಾಯಿ ನಾವು ಕೋಲ್ಯಾಗ ಬಿಟ್ರು. ಮಗ ತಾಯಿನ ನೋಡ್ತಾನ, ತಾಯಿ ಮಗನ ನೋಡ್ತಾಳ.
ಹೌದು.
ಇಬ್ರು ಇಬ್ರು ಒಬ್ರಕೊಬ್ರು ನೋಡ್ಲಾಕತ್ರು. ಮಾತನಾಡಲಾರ್ದ ಗಂಟಲು ಶಿರ ಬಿಗದೋಯ್ತು. ಕಣ್ಣಾಗ ನೀರು ಒಂದೇ ಸವನೆ ದಳ ದಳ ಬರ್ಲಾಕತ್ತು. ಮಗನಿಗೂ ಅಳ್ಳಾಕತ್ತಿದ, ತಾಯಿನೂ ಅಳ್ಳಾಕತ್ತ, ಮಾತನಾಡ್ಲಾರ್ದೆ ಅಳ್ಲಿಕತ್ತಿದ್ರಿ ಇವ್ರಿಬ್ರು.
ಹೌದು.
ಅವಾಗ ಲಾಸ್ಟ್ ಕೊನೆಯದಾಗಿ ಮಗನನ ಹೇಳ್ತಾನ ತಾಯಿಗೆ,
ಏನ್ ಹೇಳ್ತಾನವ ಮಗ?
ಯವ್ವ ಅಂದವ, ಯವ್ವ ನನ್ನ ನೋಡಿ ನಿನಗ ಬಹಳ ದುಃಖ ಆಗ್ತಿರ್ಬೇಕಲ್ಲವ ತಾಯಿ, ಬಹಳ ಅಳು ಬರ್ತಿರ್ಬೇಕಲ್ಲ ಅಂದವ ತಾಯಿಗೆ.
ಯಾವ ತಾಯಿ? ತಾಯಿಗೆ. ಹೌದು.
ಅವಾಗ ತಾಯಿ ಅಂತಾಳೆ, ಏನ್ ಮಾಡ್ಲೋ ಮಗನೇ, ಏನ್ ಮಾಡ್ಲಿ ಅಂತ ಎದೆ ಬಡ್ಕೊಳಕತ್ರು.
ಹೌದು.
ಒಂಬತ್ತು ತಿಂಗಳ ಹೊತ್ತ ಹೆತ್ತ ಜಗತ್ತು ತಿರುಗಾಡಿ ಜನ್ಮ ಕೊಟ್ಟಿನೋ ಮಗನೇ, ನಿನಗ ಜನ್ಮ ಕೊಟ್ಟಿನಿ, ನಿನ್ನ ಹಣೆ ಬರ ನಾನು ಬರದಿನೇನೋ ಕಂದ, ನಾನು ಬರದಿನೇನೋ ಅಂತೇಳಿ ತಾಯಿ ಅಳ್ಲಿಕತ್ಲು ಒಂದೇ ಸವಣೆ.
ಹೌದು.
ಮಗನಿಗೆ ತೆಕ್ಕಿ ಬಡದ ತಾಯಿ ಜೈಲದೊಳಗ ಅಳ್ಲಿಕತ್ಲು.
ಅಳ್ಳಾಕತ್ರು. ಹೌದು.
ಆ ಸಂದರ್ಭದಾಗ ಮಗ ಅಂದ, ಯವ್ವ ಅಂದವ, ಯವ್ವ ಕಾಶಿ, ಈ ಹಗ್ಗ ನೇನಗಂಬ ನನ್ನ ಕೊಳ್ಳಿಗೆ ಬರ್ಬೇಕಾದ್ರ ಯಾರ ಕಾರಣದಾರ ಅಂದಿ ಅಂದವ.
ಯವ್ವ ಯಾರು ಕಾರ್ದಾರ?
ಅವಾಗ ತಾಯಿ ಅಂದಳು, ಯಾರ ಕಾರಣದಾರೋ ಮಗನೇ, ನೀ ಮಾಡಿದ್ದು ಒಂದ ಎರಡ ಎಷ್ಟೋ ಕೊಲೆ ಮಾಡಿದೆ, ಎಷ್ಟೋ ಅನ್ಯಾಯ ಮಾಡಿದೆ, ಅಧರ್ಮ ಮಾಡಿದೆ, ಅತ್ಯಾಚಾರ ಮಾಡಿದೆ, ಎಷ್ಟೋ ಹೆಣ್ಣು ಮಕ್ಕಳ ಗಂಡುಗಳನ್ನ ಸಾಯಿ ಹೊಡೆದೆ, ಅವ್ರನ್ನು ವಿಧವೆಯರನ್ನು ಮಾಡಿದಿ, ಹೆಣ್ಣು ಮಕ್ಕಳನ್ನ ಕೊಂದಿ, ಅವ್ರ ತಾಳಿ ಹರ್ಕೊಂಡು ಬಂದಿ.
ಮಾಡಿದೆ. ಹೌದು.
ನೀ ಮಾಡಿದ ಪಾಪ ಒಂದ ಮಗನ ಎರಡ, ನಿನ್ನ ಕರ್ಮ ನಿನ್ನ ಬೆನ್ನ ಹತ್ತದೋ, ನಾ ಏನು ಮಾಡ್ಲಿ ಅಂದಳು ತಾಯಿಗಿರ್ತಕ್ಕಂಥ ಅಳ್ಳಿಕತ್ತಳು.
ಅಳ್ಳಾಕತ್ರು.
ಅವಾಗ ಮಗ ಅಂತನ ತಾಯಿಗೆ,
ಏನಂತಾನವ ಮಗ?
ಯಾವ ಅಂದವ, ಈ ಹಗ್ಗ ನೇನಗಂಬ ನನ್ನ ಕೊಳ್ಳಿಗೆ ಬರ್ಬೇಕಾರ ಕಾರಣ ಯಾರದಾರ?
ಏ ಯವ,
ನೀನ ಕಾರಣದಿ, ನೀನ ಕಾರಣದಿ ಅಂದವ.
ನೀನೇ ತಾಯಿ ಕಾರಣ.
ಅವಾಗಂದು ನಾಯಂಗ ಕಾರಣದಿ ನಾ ಮಗನೇ ಅನ್ಲಿಕ್ಕೆ ತಾಯಿ ಮಗನಿಗೆ.
ಮಗನಿಗೆ. ಹೌದ್.
ಅವಾಗ ತಾಯಿ ಹೇ ಮಗ ಹೇಳ್ತಾನ, ಯವ್ವ ಹೆಂಗ ಕಾರಣದಿ ನೀನ ಕಾರಣ ಹೆಂಗಂದ್ರ, ಅವತ್ತು ನಾವು ಎಂಟು ಒಂಬತ್ತು ವರ್ಷ ಇದ್ದಂತ ಸಂದರ್ಭದಾಗ ಪ್ಯಾಟಿಗೆ ಕರ್ಕೊಂಡು ಹೋಗಿದ್ದಿ, ಎರಡು ಮಾವಿನ ಹಣ್ಣು ಬೇಕಂತೇಳಿ ಅತ್ಯ ಕರೆದ್ಯಾ, ಅಂಗಿ ಹರ್ಕೊಂಡ್ಯಾ, ಚೀರ್ಯಾಡಿದ್ಯಾ, ಮಣ್ಣು ತುರ್ತುರಿ ಬಾಯಾಗ ಮಣ್ಣು ಹಾಕೊಂಡ್ರು ಕಡೆ ಎರಡು ಮಾವಿನ ಹಣ್ಣು ಕೊಡಿಸಿಕೊಡ್ಲಿಲ್ಲ.
ಏನತ್ತ? ಹೆಂಗವ? ಹೌದು. ಕೊಡ್ಲಿಲ್ಲ.
ತುಡಗ ಮಾಡ್ಕೊಂಡು ತಂದ ಮನೆಗೆ ತಂದು ನಿನ್ನ ಮುಂದೆ ತಂದು ತೋರಿಸಿರ ನನಗೊಂದು ಹೋಳಿ ಹೆಂಚು ಕೊಡೋ ಏನ ತರದು ತಂದು ಇನ್ಯಾಡ ತರಬೇಕಾಗಿತ್ತಲ್ಲೋ ತಂದಿ.
ಹೌದು.
ಆವತ್ತು ದಿನ ಆವತ್ತು ತುಡಗ ಮಾಡ್ಕೊಂಡು ಮಾವಿನ ಹಣ್ಣು ಮನೆಗೆ ನಾ ತಂದ ದಿನ ಆವತ್ತು ನನ್ನ ಹೊಡೆದು ಬಡದು ದರ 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 ನನ್ನ ಎಳ್ಕೊಂಡು ಆ ಮಾವಿನ ಹಣ್ಣು ಮಾರವನ ಕಡೆ ಅವನ ಮಾವಿನ ಹಣ್ಣು ಅವ ಒಪ್ಪಿಸಿ ಬಂದಿದ್ದಿಪ್ಪ ಅಂದ್ರ ಈ ಹಗ್ಗ ನಿನಗಂಬ ನನ್ನ ಕೊಳ್ಳಿಗೆ ಬರ್ತಿದ್ದಿಲ್ಲ ತಾಯಿ, ಬರ್ತಿದ್ದಿಲ್ಲ, ಬರ್ತಿದ್ದ.
ಅವತ್ತೇ ದಿನ ಹೌದು. ಹೌದು. ಹೌದು ಹೌದು. ಅವಾಗ ಮಗನಿಗೆ ಹೊಡೆದಂದ್ರ.
ಹೌದಿಲ್ಲ?
ಹೌದು.
ಈ ಕಳ್ಳತನ ಮಾಡಾಕ ಮಕ್ಕಳಿಗೆ ಕಲಿಸಿದವ್ರು ಯಾರ್ರೀ?
ಮನೆಯ ಮೊದಲು ಪಾಠಶಾಲೆ ತಾಯಿ.
ಜನನಿ ತಾನೇ ಮೊದಲ ಗುರು.
ತಾಯಿನೇ ಮತ್ತೆ ಕಲಿಸ್ದೈತಿ.
ಹೌದು, ನಿಮ್ಮವ್ವ. ಅದಕ್ಕೆ ದಯವಿಟ್ಟು ನಿರಲಿಕೆರೆ ಗ್ರಾಮದಾಗ ನಿಮ್ಮ ಅಕ್ಕತಂಗಿಯರಿಗೆ ತಾಯಿ ಬಳಗದ್ರೆ ನಿಮ್ಮ ಕೈ ಮುಗಿದ ಕಾಲು ಹಿಡ್ಕೊಂಡು ಹೇಳ್ತೀನಿ, ನಿಮ್ಮ ಮನೆಯೊಳಗಿರ್ತಕ್ಕಂಥ ಮಕ್ಕಳಿಗೆ ಪಾಠ, ನೀತಿ ಪಾಠ ಕಲಿಸ್ರಿ.
ಏನವ ಮಾತ? ಹೌದು.
ಯಾವ್ದಾರ ಮಗ ಕಳ್ಳತನ ಮಾಡ್ಕೊಂಡು ಹೋಯ್ತು ಅವನು ಹೊಡೆದ ಬಡದ ಬುದ್ಧಿ ಮಾತು ಕಲಿಸ್ರಿ ಅನ್ನುವಂಥ ಮಾತನ್ನು ತಾಯಿಗಳೊಳಗೆ ನಿಮಗೆ ಕೈ ಮುಗಿದ ಒಂದು ವಿನಂತಿ ಪೂರ್ವಕ ತಾಯಿ ಬಳಗ ಕೇಳ್ಕೊಂಡು.
ಹೌದು ಹೌದು ಹೌದು.
ಹೌದಿಲ್ಲ? ಅದಕ್ಕಾಗಿ ಮುಂದಿನ ಸಂದಿನಾಗ ನಿನ್ನ ಪಾಠಶಾಲೆ ಹೆಂಗ ಶುರು ಮಾಡ್ತಿ ಮಾಡತ್ತಮ್ಮ.
ಮಾಡಪ್ಪ ಮಾಡ.
ಹೌದಿಲ್ಲ? ಅದಕ್ಕ ಮೊದಲ ಪಾಯ ಗಚ್ಚಿ ಹಾಕು.
ಅದ್ರ ಪಾಯ ಹಚ್ಚಿದ್ರ ಮ್ಯಾಲ ಬೀಡಿಗೆ ತಾನೇ ಪಚ್ಚ ಆಗ್ತದ.
ಹಾ, ಮಕ್ಕಳಿಗೆ ಪಾಯ ಗಚ್ಚಿ ಹಾಕ ನಿಮ್ಮ ಅವ್ಗ, ನಂತರ ಬಿಲ್ಡಿಂಗ್ ಆಗ್ತೈತಿ ಅನ್ನುವಂತ ಮಾತನ್ನ ಹೇಳಿ.
ಹಾ. ಹೇಳಿ ಹೇಳಿ.
ಹೌದಿಲ್ಲ? ಇದು ನಾಲ್ಕು ಕೊಂಡಿ ಚಾಲ. ಯಾಕಪ್ಪ ಅಂದ್ರ ಈ ಪದ್ಯವನ್ನ ಇದ ಯಾ ಬಾಳ ದಿನ ಹಾಡಿಲ್ಲ, ಬರೀ ಈಗ ಎರಡೇ ಸ್ಟೇಜ್ ಹಾಡಿದೀವಿ ನಾವು.
ಮೊನ್ನೆ ಎಲ್ಲಿ?
ಎರಡೇ ಸ್ಟೇಜ್ ಎಲ್ಲಿ ಹಾಡಿದ್ವಿ? ಪ್ರಥಮ ಸ್ಟೇಜ ನಾಗಣಸೂರದಾಗ ಈ ಹಾಡಿಗೆ ಮತ್ತ ನಮ್ಮ ನಿಮ್ಮೆಲ್ಲರನ್ನ ಅಗಲಿ ಹೋಗಿದಾರೆ ಯಾರು ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತ, ಸೊನ್ಯಾಳದ ಹನುಮಂತ ಗೌಡ್ರು.
ಹನುಮಂತ ಗೌಡ್ರು.
ನಮ್ಮ ಹಾಲು ಮತದ ಕಳಸನ ಗುಡಿ ಕಳಸನೆ ಬಿದ್ದಂಗ ಆಗ್ಯದ.
ಹೌದು.
ಆದರೂ ಕೂಡ ಇವತ್ತು ಅವತ್ತು ಏನಾಗಿತ್ತಪ್ಪ ಅಂದ್ರ,
ಏನಾಗಿದ್ರಪ್ಪ ನಾಗನ ಸೂರ್ದಾಗ?
ಆ ನಾಗಣ ಸೂರದಾಗ ತಾಯಿ ಬಗ್ಗೆನೆ ಇದೇ ಮಾತು ಹೇಳ್ತಿದ್ದೆ.
ಹೇಳ್ತಿದ್ದೇವೆ.
ಈ ತಾಯಿ ಬಗ್ಗೆ ಹನುಮಂತ ಗೌಡ್ರು ಹೇಳಿದ ಕತ್ತೀರಿ ಇದು ಬಂಧುಗಳೇ,
ಸೊನ್ಯಾಳ ಗೌಡ್ರು.
ಇದು ಸೊನ್ಯಾಳ ಗೌಡ್ರು ಹೇಳಿರ್ತಕ್ಕಂಥ ಮಾತ.
ಹೌದು.
ಅದ ಕಥೆಯನ್ನ ಅಲ್ಲಿ ಸ್ಟೇಜ್ ಮೇಲೆ ಹೇಳ್ತಿದ್ದೆ.
ಹೇಳ್ತಿದ್ದೇವೆ.
ಇಲ್ಲಿ ಕತಿ ನನ್ನ ಸ್ಟೇಜ್ ಮೇಲೆ ಮುಗಿತಿ.
ಮುಗಿತು.
ಸೊನ್ಯಾಳ ಗೌಡ್ರ ಹನುಮಂತ ಗೌಡ್ರ ಜೀವ ಬಿಟ್ಟಿದ್ರತ್ತ ಬಂಧುಗಳ, ಜೀವ ಬಿಟ್ರು.
ಹೌದು.
ನೋಡ್ರಿ, ಅವ್ರ ಮಾತಿಗೆ ಮತ್ತ ಈ ಕತಿಗೆ ಎಟ್ಟ ಸಂಬಂಧದ, ಹೌದಿಲ್ಲ?
ಹೌದು.
ಇಲ್ಲಿ ಸ್ಟೇಜ್ ಮೇಲೆ ಕತಿ ಅದನ್ನೇ ಹೇಳ್ತಿದ್ದೆ ಕರೆಕ್ಟ್ ಎರಡು ಗಂಟೆಗೆ ಪಾಳೆ ಬಂದು ಮುರುಘಾನೂರು ಚಂದ್ರು ಅನ್ನಾಗ ನಮಗ ಇತ್ತು.
ಗೌಡ್ರಿದೆ ಕತ್ತಿ ಹೇಳ್ತೀರಿ ಎಲ್ಲಿ ಬೇಕಾದ.
ಆ ಎರಡು ಎರಡು ಅವ್ರು ಎರಡು ಗಂಟೆಗೆ ಬತ್ತು.
ಹೌದು.
ಎರಡು ಗಂಟೆ ಅಂದ್ರೆ ಮೂರುವರೆ ನಾಲ್ಕು ಗಂಟೆ ಮಟ್ಟ ನಾನೇ ಹಾಡಿದೆ, ಎರಡು ತಾಸು ಪಾಳೆ ಹಾಡಿದೆ.
ಹೌದು.
ಅದ್ರಾಗ ಮೂರುವರೆ ಗಂಟೆ ಸುಮಾರು ಇದೇ ಕತಿ ಹೇಳ್ತಿದ್ದೆ. ಅದೇ ಸಂದ್ರ ಅವರು ಸಂಕಟ ಮಾಡ್ತಿದ್ರು. ಈ ಕತಿ ಹೇಳುತ್ತಮ್ಮ ಪ್ರತಿ ಕ್ಷಣ ಕ್ಷಣಕ್ಕೊಮ್ಮೆ ಅವ್ರ ನೆನಪಿಗೆ ಬರ್ತಿತ್ತು ಬಂಧುಗಳು, ಅವ್ರ ನೆನಪು ಬರ್ತಿತ್ತು.
ಹೌದು ಹೌದ್ರಿಪ್ಪ.
ಆ ಇಂಥ ಮಾತವನ್ನ ಜಗತ್ತಿನೊಳಗ ತಾಯಿಗಳಿಗೆ ಒಂದು ನೀತಿ ಪಾಠ ಕಲೀರಿ ಅಂತೇಳಿ ನಮ್ಮ ಹನುಮಂತ ಗೌಡರು ಏನ್ ಹೇಳ್ಯಾರಲ್ಲ, ಅದೇ ಅವರ ಮಾರ್ಗದರ್ಶನದಂತೆ ನಾವು ನೀವೆಲ್ಲರೂ ಇವತ್ತು ನಡಿಬೇಕಾಗ್ಯದ ಅನ್ನುವಂಥ ಮಾತನ್ನ ಹೇಳಿ, ಹೌದಿಲ್ಲ?
ಹೌದು. ಹೇಳಿ. ಹೌದು.
ಅದಕ್ಕೆ ಆವತ್ತು ಪದ್ಯನೂ ಕೂಡ ಇದನ್ನೇ ಹಾಡ್ಲಾಕತ್ತೀನಿ.
ಹೌದು.
ಪದ್ಯನೂ ಇದೇ ಇತ್ತು, ಕತಿನೂ ಇದೇ ಇತ್ತು.
ಹೌದು.
ಯಾಕಂದ್ರ ಇದ ಜೀವಕ್ಕ ಆತ್ಮಕ್ಕ ಮತ್ತು ನಾವು ಸಾಯೋದಕ್ಕೆ ಒಂದು ಸಂಬಂಧದ ಕತಿ ಈ ಪದ್ಯ ಅದ.
ಈಗ ಶಾಲ್ಯಾಗ ಅದ.
ಹಾ, ಐತಲ್ಲ, ಹೆಂಗ ಕೇಳು.
ಹೌದು. ಹೇಳುವ.
ಇದ್ದ ಭೂಮಿ ಎದ್ದಲೈತಿ ತಿಳಕೊರ ಮನಕ, ಆಸ್ತಿಗಾಗಿ ಬಿದ್ದನಿ ಜಗಳಕ. ಯಾರ್ದು ಹೊಲ ಯಾರ್ದು ಮನೆಗೆ ಅಂತೆ ಮಾಲೀಕ, ಮರತ ಕುಂತಿದೆ ಮಾಡ್ಕೋತರಕ. ಅಲ್ಲಿಂದಲೇ ಬಿಟ್ಟು ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ. ಅವತ್ತು ಇಲ್ಲೇ ನಿಲ್ಲಿಸಿದ್ದೆ, ಇದೇ ಮಾತು ಹೇಳ್ತಿದ್ದೆ. ಇಲ್ಲಿ ಮಾತು ಮುಗಿತಿ, ಅಲ್ಲಿ ಜೀವ ಗೌಡ್ರ ಜೀವ ಹೋಯ್ತು.
ಹೌದು, ಇದೇ ನುಡಿಗೆ.
ಇದೇ ನುಡಿಗನ ಕೇಳು.
ಹೇಳು.
ಅಲ್ಲಿಂದಲೇ ಬಿಟ್ಟು ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ. ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ.
ಏ ಒಂದಿನ ಬರುವುದಕ್ಕ.